ಹೋಗ್ಬಾರ್ದಾ? ಇಲ್ಲೇ ಇರ್ಬೇಕಾ? ಬೇಜಾರಾಗ್ತಿದ್ಯಾ? ನಾನು ಬೇಕಾ? ಮಮ್ಮಿ ಬೇಕಾ? ಬನ್ನಿ. ಹೋಗ್ಬಾರ್ದೆ, ನಾನು ಹೋಗ್ತೀನಿ. ಜಾಗ ಬಿಡಪ್ಪ, ಬಾ.
ಕಿಸ್ ಕೊಡು, ಕಿಸ್ ಕೊಡು.
ಕುತ್ಕೊಳ್ಳ. ಪಪ್ಪಿ ಕೊಡು, ಪಪ್ಪಿ ಕೊಡು ಮಮ್ಮಿಗೆ. ಮಮ್ಮಿ ಪಪ್ಪಿ ಕಿಸ್ಸಿ. ಹ್ಞೂ ಹ್ಞೂ ಮಾತಾಡಿ, ಮಾತಾಡಲ್ವಾ? ಮಮ್ಮ ಎಲ್ಲ ಹೋಗ್ತಾರ? ಮಮ್ಮ ಅಲ್ಲೇ ಊರಿಗೆ ಹೋಗ್ತಾ ಇರ್ತದ. ಮಮ್ಮ ಬೋಜಾಡ ನಿಂಗೆ ಬೋಜಾರಾಗುತ್ತಾ ಮನೇಲಿ ಯಾರು ಇಲ್ಲ ಅಂತ? ಹಾಂ, ಮಮ್ಮಿ ಇದ್ರೆ ಏನೋ ಮಾತಾಡ್ತಾರೆ, ಮಾತಾಡಿಸ್ತಾರೆ ಮಗನ. ಯಾರು ಮಾತಾಡ್ಸಲ್ಲ ಅಂತನ ಅವ್ವ ಅದೇ ಮನೇಲಿ. ಅಳ್ಬಾರ್ದು. ಕಣ್ಣಲ್ಲಿ ನೀರಾಗ್ತಿದ್ಯಾ? ಮಾತಾಡಲ್ವಾ ನನ್ನ ಜೊತೆ? ರೀ ಬಿಡೋ. ಸುಳ್ಳು ಹೇಳ್ತೀನಾ? ಬಾಯ್ ಬಂಗಾರ, ಬಾಯ್, ಲವ್ you.
ಕೂಗವನು.
ಬಾ ಬಾ. ಮಮ್ಮಿ ಪಪ್ಪೆ ಕೊಟ್ಬಿಡು, ಕರ್ಕೊಯ್ತೀನಿ, ತಿಂಡಿ ಕೊಡ್ತೀನಿ ಪಪ್ಪಿ. ಹ್ಞೂ, okay.
ಹ್ಞೂ.
Bye, love you mummy, bye bye Raghu, bye bye Chintu, Raghu, love you. No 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 no, ನಡೀರಿ ನಡೀರಿ.
ನಾನು ಈಗ ಊರಿಗೆ ಹೋಗ್ತಾ ಇರೋದ್ರಿಂದ ನಮ್ಮ ರಾಘುಗೆ ತುಂಬಾ ಬೇಜಾರು. ಅವನಿಗೆ ಹೇಳ್ಕೊಳಕ್ಕಾಗ್ತಿಲ್ಲ, ಅಷ್ಟು ಕಷ್ಟ ಆಗ್ತಿದೆ. ನನಗೂ ಕೂಡ ಅವನ್ನ ಬಿಟ್ಟು ಹೋಗೋಕ್ಕೆ ತುಂಬಾ ಕಷ್ಟ ಆಯಿತು. ನಾನಿವಾಗ ಎಲ್ಲಿದ್ದೀನಿ ಅಂದರೆ ಸಿಲ್ಕ್ ಬೋರ್ಡ್. ನಾನಿವಾಗ ಯಾರನ್ನು ನೋಡೋಕೆ ಹೋಗ್ತಿದ್ದೀನಿ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.